Cake ಪ್ರಿಯರಿಗೆ ಆಹಾರ ಇಲಾಖೆ ಶಾಕ್ ಕೊಟ್ಟಿದೆ. Black Forest Cake ತಿಂತಿರಲ್ವಾ, ಎಚ್ಚರ. Black Forest Cake ತಿನ್ನೋರೇ ಎಚ್ಚರ. Cake ಪ್ರಿಯರಿಗೆ ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂಥ ಶಾಕ್ ಏನು ಗೊತ್ತಾ ನಿಮಗೆ? ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಕರ್ನಾಟಕದಾದ್ಯಂತ ಇನ್ನೂರ ಮೂವತ್ತೈದು ಕೇಕ್ ಮಾದರಿಗಳ ಪರೀಕ್ಷೆ ನಡೆಸಿದ್ದು, ಅದರಲ್ಲಿ ಹನ್ನೆರಡು ಕೇಕ್ ಮಾದರಿಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಕಂಡುಬಂದಿದೆ. ರೆಡ್ ವೆಲ್ವೆಟ್ ಮತ್ತು Black Forest ಅಂತಹ ಜನಪ್ರಿಯ ಕೇಕ್ ಸೇರಿದಂತೆ ಹನ್ನೆರಡು ಕೇಕ್ ಮಾದರಿಗಳಲ್ಲಿ ಕ್ಯಾನ್ಸರ್ ಕ್ಯಾನ್ಸರ್ ಉಂಟು ಮಾಡುವ ಅಂಶ ಪತ್ತೆಯಾಗಿದೆ ಅಂತ F S S I A F S S A I ಹೇಳಿದೆ. ಕೇಕ್ಗಳಲ್ಲಿ ಹಾನಿಕಾರಕ ರಾಸಾಯನಿಕಗಳು ಮತ್ತು ಬಣ್ಣಗಳನ್ನು ಬಳಸದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಸೂಚಿಸಿದೆ. ರಾಜ್ಯದಾದ್ಯಂತ ಬೇಕರಿಗಳಿಂದ ಇನ್ನೂರ ಮೂವತ್ತೈದು ಮಾದರಿಗಳನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಹನ್ನೆರಡು ಮಾದರಿಗಳಲ್ಲಿ Aluna red, sunset yellow, ಪೊನುಸಿಯಾ, ಫೋರ್ ಆರ್, ಕಾರ್ಮಿಯೋನೆಸ್ ಎನ್ನುವಂಥ ಅಂಶಗಳು ಪತ್ತೆಯಾಗಿವೆ. ಕೃತಕ ಬಣ್ಣ ಬಳಕೆ ಮಾಡೋದು ಕ್ಯಾನ್ಸರ್ ಕಾರಣವಾಗಿದೆ ಅನ್ನುವಂಥ ಅಂಶ ಎಲ್ಲ ಕೇಕ್ ಪ್ರಿಯರನ್ನ ಬೆಚ್ಚಿ ಬೀಳುವಂತೆ ಮಾಡಿದೆ.
ಬ್ಲಾಕ್ ಕೇಕ್ ಬಹಳ ಜನ ಕೇಕ್ ಪ್ರಿಯರು ಅದನ್ನ ಇಷ್ಟಪಟ್ಟು ತಿಂತಾರೆ. ಬ್ಲಾಕ್ ಕೇಕ್ ಮಾದರಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅಂತೇಳಿ ಆಹಾರ ಇಲಾಖೆ ಸೂಚನೆ ಮಾಡಿದೆ. ಇದು ಸುಮ್ಮನೆ ಕೊಟ್ಟಿದ್ದಲ್ಲ, ರಾಜ್ಯಾದ್ಯಂತ ಇನ್ನೂರ ಮೂವತ್ತೈದು ಮಾದರಿಗಳನ್ನು, ರಾಜ್ಯದ ಬೇರೆ ಬೇರೆ ಬೇಕರಿಗಳಲ್ಲಿ ಇರ್ತಕ್ಕಂಥ ಕೇಕ್ಗಳ ಇನ್ನೂರ ಮೂವತ್ತೈದು ಮಾದರಿಗಳನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಈ ಕೇಕ್ಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ತುಂಬಾ ಜನಪ್ರಿಯವಾದಂಥ ಕೇಕ್ ರೆಡ್ ವೆಲ್ವೆಟ್ ಮತ್ತೆ Black Forest ತುಂಬಾ ಜನಪ್ರಿಯ. ಕೇಕ್ ಪ್ರಿಯರು ಇವುಗಳನ್ನ ಯಾವಾಗಲೂ ಖರೀದಿ ಮಾಡ್ತಿರ್ತಾರೆ. ಬರ್ತ್ಡೇ ಆಗಿರ್ಬೋದು, ಶುಭಾಶಯ ಹೇಳೋದಾಗಿರ್ಬೋದು, ಬೇರೆ ಬೇರೆ ಯಾವುದೇ ಸಂದರ್ಭ ಆಗಿರ್ಬೋದು, ಇಂತಹ ಕೇಕ್ಗಳನ್ನ ಬಳಸ್ತಾರೆ. ಆದರೆ ಹನ್ನೆರಡು ಕೇಕ್ಗಳ ಮಾದರಿಯಲ್ಲಿ, ಅದರಲ್ಲಿ ರೆಡ್ ವೆಲ್ವೆಟ್ ಮತ್ತೆ Black Forest ಜನಪ್ರಿಯ ಕೇಕ್ಗಳು, ಈ ರೀತಿಯ ಹನ್ನೆರಡು ಕೇಕ್ಗಳ ಮಾದರಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅಂತ S F S A I ಹೇಳಿದೆ. ಕೇಕ್ಗಳಲ್ಲಿ ಹಾನಿಕಾರಕ ರಾಸಾಯನಿಕ ಮತ್ತೆ ಬಣ್ಣ ಬಳಸಿದ್ದಾರೆ. ಈ ಮಾದರಿಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಯಾವುದು ಪತ್ತೆಯಾಗಿದೆ ಅಂದ್ರೆ Aluna red, sunset yellow, panacea, four R, ಕಾರ್ಮಿಯೋನೆಸ್ ಈ ಅಂಶಗಳು ಪತ್ತೆಯಾಗಿದೆ. ಕೃತಕ ಬಣ್ಣ ಬಳಕೆ ಮಾಡೋದ್ರಿಂದ ಕ್ಯಾನ್ಸರ್ ಹಲವರಿಗೆ ಬರುತ್ತೆ. ಇವೆಲ್ಲ ಕ್ಯಾನ್ಸರ್ ಕಾರಕ. ಈ ಅಂಶ ಎಲ್ಲರನ್ನ ಬೆಚ್ಚಿ ಬೀಳುವಂತೆ ಮಾಡಿದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಕೇಕ್ ಪ್ರಿಯರು ಎಚ್ಚರಿಕೆ ವಹಿಸಬೇಕಾಗಿದೆ. ಕೃತಕ ರಾಸಾಯನಿಕವನ್ನ, ಬಣ್ಣವನ್ನ ಬಳಸಿದಂತ ಕೇಕನ್ನ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನುವಂಥದ್ದು ಈಗ ಆಹಾರ ಇಲಾಖೆ ಮಾಡಿದಂತ ಈ ಪರೀಕ್ಷೆಯಲ್ಲೂ ಸಹ ಬಯಲಿಗೆ ಬಂದಿದೆ.